Hi friends, welcome back to Jyothiram Kannada vlogs and recipes. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ಮುಲ್ಲಂಗಿಯಿಂದ ಪಲ್ಯ ಹೇಗೆ ಮಾಡ್ತೀನಿ, ನಾನು ಮುಲ್ಲಂಗಿಯಿಂದ ಪಲ್ಯ ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ನೋಡಿ, ನೀವು ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ. ನಾನು ಮಾಡಿದ್ದು ಮುಲ್ಲಂಗಿ ಪಲ್ಯ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಸ್ಗೆ ಹೀಗೆ ಸಪೋರ್ಟ್ ಮಾಡಿ. ಮುಲ್ಲಂಗಿ ಪಲ್ಯ ಮಾಡ್ತಾಯಿದ್ದೀನಿ. ಅದು ಸಿಂಪಲ್ಲಾಗಿ ಮಾಡೋದು, ಸಿಂಪಲ್ಲಾಗಿ ಬೇಗ ಆಗುತ್ತೆ. ನೀವು ಕೂಡ ಮಾಡಿ ನೋಡಿ. ಆಮೇಲೆ ಯಾರಿಗೂ ನಿಮ್ಮ ಮನೆಯಲ್ಲಿ ಮುಲ್ಲಂಗಿ ಪಲ್ಯ ಮಾಡ್ತಾ ಇದ್ದೀನಿ ಅಂತಲೇ ಹೇಳಬೇಡಿ. ಸೀಕ್ರೆಟಾಗಿ ಮುಲ್ಲಂಗಿಯಿಂದ ಈ ರೀತಿ ಪಲ್ಯ ಮಾಡಿಬಿಟ್ಟು ಮನೇಲಿರೋರಿಗೆ ನೀವು ಕೇಳಿ ಇದು ಏನು ಪಲ್ಯ ಅಂತ. 100% ಯಾರು ಕೂಡ ಗೆಸ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಗೊತ್ತಾಗೋದೇ ಇಲ್ಲ ಇದು ಮುಲ್ಲಂಗಿ ಪಲ್ಯ ಅಂತ, ಆ ರೀತಿ ಇರುತ್ತೆ. ನೀವೊಂದು ಸತಿ ಮಾಡಿ ಬೇಕಿದ್ದರೆ ಟೆಸ್ಟ್ ಮಾಡಿ, ಯಾರು ಕೂಡ ಗೆಸ್ಸೇ ಮಾಡೋಕ್ಕಾಗಲ್ಲ ಇದು ಏನು ಪಲ್ಯ ಅಂತ, ಅಷ್ಟು ಚೆನ್ನಾಗಿರುತ್ತೆ. ತಿಂದರೂ ಕೂಡ ಅದು ಮುಲ್ಲಂಗಿ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಕೆಲವ್ರಿಗೆ ಮುಲ್ಲಂಗಿ ಇಷ್ಟ ಇರಲ್ವಲ್ಲ, ಅವರು ಈ ರೀತಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ಮುಲ್ಲಂಗಿ ಅಂದ್ರೇ ಅದ್ರದ್ದು ಸ್ಮೆಲ್ ಆಗೋದಿಲ್ಲ ಅಂತ ಹೇಳೋರು ಇರ್ತಾರೆ, ಅವ್ರಿಗೆ ಈ ರೀತಿ ಪಲ್ಯ ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ಅದು ಮುಲ್ಲಂಗಿ ಪಲ್ಯ ಅಂತ ನೀವೇ ಹೇಳಬೇಕು, ಮಾಡಿದವರೇ ಹೇಳಬೇಕು, ಆವಾಗಲೇ ಅವ್ರಿಗೆ ಗೊತ್ತಾಗೋದು. ಅಲ್ಲಿವರೆಗೂ ಮುಲ್ಲಂಗಿ ಪಲ್ಯ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಬೇಕಿದ್ದರೆ ಟ್ರೈ ಮಾಡಿ, ನಾನು ಹೇಳಿದ್ದು ನಿಜನಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಮಾಡಿಬಿಟ್ಟು ಯಾರೆಲ್ಲ ಮುಲ್ಲಂಗಿ ಪಲ್ಯ ಮಾಡಿದ್ರಿ, ಮಾಡಿ ಮನೇಲಿರೋರಿಗೆ ಕೊಟ್ಟು ಊಟಕ್ಕೆ ಕೊಟ್ಟಾಗ ಯಾರು ಗೆಸ್ ಮಾಡಿದ್ರು ಇಲ್ಲ ಮಾಡಲಿಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಖಂಡಿತವಾಗ್ಲೂ ಹೇಳ್ತೀನಿ, ಯಾರು ಕೂಡ ಕಂಡುಹಿಡಿಯೋದಿಲ್ಲ. ಆದರೆ ಅವ್ರಿಗೆ ಗೊತ್ತಿರಬಾರ್ದು, ಹೇಳಬಾರ್ದು, ಮುಲ್ಲಂಗಿಯಿಂದ ಮಾಡ್ತಾಯಿದ್ದೀನಿ ಅಂತ ಹೇಳಬಾರ್ದು. ನೀವೇ ಯಾರಿಗೂ ಗೊತ್ತಿಲ್ಲದೆ ಮಾಡಿಬಿಟ್ಟು ತಿನ್ನೋಕ್ಕೆ ಕೊಟ್ಟು ಆವಾಗ ನೀವು ಕೇಳಿ, ಖಂಡಿತ ಕಂಡುಹಿಡಿಯೋಕ್ಕಾಗೋದೇ ಇಲ್ಲ ಮುಲ್ಲಂಗಿ ಪಲ್ಯ ಅಂತ. ಅಷ್ಟು ಚೆನ್ನಾಗಿರುತ್ತೆ, ತಿಂದು ನೋಡಿನೂ ಕಂಡುಹಿಡಿಯೋಕ್ಕಾಗಲ್ಲ, ಅಷ್ಟು ಆ ಥರ ಇರುತ್ತೆ. ನಾನು ಮಾಡಿರೋ ಥರ ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ನಿಮಗೆ ನಾನು ಮುಲ್ಲಂಗಿ ಪಲ್ಯದ ರೆಸಿಪಿ ನೆಕ್ಸ್ಟ್ ಇವಾಗ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ಮಾಡಿದ ಮುಲ್ಲಂಗಿ ಪಲ್ಯ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಮುಲ್ಲಂಗಿ ಪಲ್ಯ ಮಾಡೋಕ್ಕೆ ಹೋಗೋಣ, ಆಯಿತಾ? ಬನ್ನಿ ಇವಾಗ ನೋಡಿ, ನಾನಿಲ್ಲಿ 2 ಮುಲ್ಲಂಗಿ ತಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅದನ್ನು ನೋಡಿ ಮುಲ್ಲಂಗಿ ತಗೊಳ್ಳಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಬೇಕು ಮುಲ್ಲಂಗಿನ. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ಒಂದೇ ಶೇಪಲ್ಲಿ ಬಾಕ್ಸ್ ಬಾಕ್ಸ್ ರೀತಿ ಕಟ್ ಮಾಡಬೇಕು. ನಾನಿವಾಗ ಇಲ್ಲಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ರೆಸಿಪಿಗೋಸ್ಕರ ನಾನಿಲ್ಲಿ 2 ಮುಲ್ಲಂಗಿ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಜಾಸ್ತಿ ಮುಲ್ಲಂಗಿ ಹಾಕಿದ್ರೆ ಜಾಸ್ತಿ ಪಲ್ಯ ಆಗುತ್ತೆ. ಈ ರೀತಿ ಒಂದು ಮುಲ್ಲಂಗಿನಲ್ಲಿ 4 ಭಾಗ ಮಾಡಿಕೊಂಡು ನಾವು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾನಿವಾಗ ಇದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮುಲ್ಲಂಗಿಯಿಂದ ಪಲ್ಯ ಕೂಡ ಮಾಡ್ಬೋದು. ನೀವು ಕೂಡ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಇವಾಗ ಎಲ್ಲ ನಾನು ಮುಲ್ಲಂಗಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ನೋಡಿ ಈ ರೀತಿ ಸಣ್ಣದಾಗಿ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೀವು ಎಷ್ಟು ಮುಲ್ಲಂಗಿ ಬೇಕಾದರೂ ತಗೊಂಡು ಈ ರೀತಿ ಮಾಡ್ಬೋದು. ಜಾಸ್ತಿ ಪಲ್ಯ ಬೇಕು ಅಂದರೆ ಜಾಸ್ತಿ ಮುಲ್ಲಂಗಿ ಹಾಕ್ಕೊಳ್ಳಿ. ಇವಾಗ ನೋಡಿ ನಾನು ಮುಲ್ಲಂಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಶಿನ ಪುಡಿ, ನೀರು ಹಾಕಿ ಇದನ್ನು ಬೇಯೋಕ್ಕೆ ಇಡಬೇಕು. ಉಪ್ಪು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕಬೇಡಿ, ಮುಲ್ಲಂಗಿನಲ್ಲೇ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ, ಆದ್ದರಿಂದ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ಅದು ಆ ಕಡೆ ಬೇಯೋ ಅಷ್ಟರಲ್ಲಿ ನಾವು ಈ ಕಡೆ ಮಿಕ್ಸಿಗೆ ಒಂದು ಮೆಣಸಿನ್ಕಾಯಿ, ನಾನಿಲ್ಲಿ 2 ಮುಲ್ಲಂಗಿ ತಗೊಂಡಿರೋದ್ರಿಂದ ಒಂದೇ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಜಾಸ್ತಿ ಮುಲ್ಲಂಗಿ ತಗೊಂಡ್ರೆ ಒಂದು 2-3 ಮೆಣಸಿನ್ಕಾಯಿ ಹಾಕ್ಕೋಬೋದು. ಇವಾಗ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಇದನ್ನ ಹಾಕಿ ನೋಡಿ ಈ ರೀತಿ ಪೌಡ್ರು ಮಾಡಿ ಇಟ್ಕೋಬೇಕು. ಇವಾಗ ಈ ಕಡೆ ನೋಡಿ ಮುಲ್ಲಂಗಿ ಬೆಂದಿದೆ, ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಅರಿಶಿನ ಪುಡಿ ಹಾಕಿರ್ತೀವಲ್ಲ, ಈ ಕಲರ್ ಇರುತ್ತೆ. ಇವಾಗ ನೀರೆಲ್ಲ ಬಸ್ಕೊಂಡು ಇವಾಗ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗಬೇಕು ಸ್ವಲ್ಪ. ನಾನು 2 ಮುಲ್ಲಂಗಿ ಹಾಕಿರೋದ್ರಿಂದ ನಾನಿಲ್ಲಿ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಜಾಸ್ತಿ ಪಲ್ಯ ಮಾಡಿದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಇವಾಗ ಸ್ವಲ್ಪ ಉದ್ದಿನಬೇಳೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೀವು ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಕಾಯಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದನ್ನು ನೀರೇನು ಹಾಕ್ಬಾರ್ದು, ಹಾಗೇ ಪೌಡ್ರ್ ಥರ ಮಾಡ್ಕೋಬೇಕು. ಅದನ್ನು ಮಾಡಿ ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ. ಇವಾಗ ನೋಡಿ ಇಲ್ಲಿ ಉದ್ದಿನಬೇಳೆ ಫ್ರೈ ಆಗ್ತಾಯಿದೆ. ಇದು ಗೋಲ್ಡನ್ ಕಲರ್ ಬರಬೇಕು. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಕಪ್ಪಗಾಗ್ಬಿಡುತ್ತೆ. ಇವಾಗ ನೋಡಿ ಇದಾಯಿತು. ಇವಾಗ ನಾನಿಲ್ಲಿ ಮುಲ್ಲಂಗಿ ಹಾಕ್ಕೊಳ್ತಾ ಇದ್ದೀನಿ.
ಈಗ ಮುಲ್ಲಂಗಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಮುಲ್ಲಂಗಿ ಬೇಯಿಸೋವಾಗಲೇ ಉಪ್ಪು ಹಾಕ್ಕೋಬೇಕು. ಉಪ್ಪು ಜಾಸ್ತಿ ಹಾಕ್ಕೋಬೇಡಿ, ಕಮ್ಮಿ ಹಾಕ್ಕೋಬೇಕು. ಇವಾಗ ನೋಡಿ, ನಾವೇನು ಮಾಡಿಟ್ಕೊಂಡಿದ್ದೀವಲ್ಲ ಪೌಡ್ರು, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಮಾಡಿದ್ರೆ ಅರ್ಜೆಂಟಲ್ಲಿ ಬೇಗ ಕೂಡ ಆಗುತ್ತೆ, ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಇಷ್ಟೇ ಮಾಡಬೇಕಾಗಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡೋದಕ್ಕೂ ಕೂಡ ಇದು ಮುಲ್ಲಂಗಿಯಿಂದ ಮಾಡಿರೋದು ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತಿಂದಾಗೂ ಕೂಡ ನಿಮಗೆ ಗೊತ್ತಾಗೋದಿಲ್ಲ, ಸಖತ್ತಾಗಿರುತ್ತೆ ಟೇಸ್ಟು. ಬೇಗನೆ ಮಾಡ್ಬೋದು. ಮಕ್ಕಳಿಗೆ ಟಿಫನ್ ಬಾಕ್ಸ್ಗಾಗಿರ್ಬೋದು, ಹಸ್ಬೆಂಡ್ಗೆ ಟಿಫನ್ ಬಾಕ್ಸ್ಗಾಗಿರ್ಬೋದು, ಬೇಗ ಪಟ್ಟಂತ ಮಾಡ್ಬೋದು. ಮುಲ್ಲಂಗಿ ಬೇಗ ಕೂಡ ಬೇಯುತ್ತೆ. ಬೇಗ ಮಾಡಿ ಒಗ್ಗರಣೆ ಒಂದು ಹಾಕಿದ್ರೆ ಆಯಿತು. ಇದಕ್ಕೆ ಈರುಳ್ಳಿ ಬೇಕು, ಕೊತ್ತಂಬರಿ ಬೇಕು ಅಂತ ಏನಿಲ್ಲ, ಇಷ್ಟು ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಇವತ್ತಿನ ರೆಸಿಪಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಈ ರೀತಿ ನೀವು ಪಲ್ಯ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನಗೆ ನೀವು ಹೇಳಲೇಬೇಕು. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಲೇಬೇಕು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮುಲ್ಲಂಗಿ ರೆಸಿಪಿ ತೋರಿಸಿದ್ದೀನಿ. Okay friends, bye.